ಬೇಡ, ಇಷ್ಟೊತ್ತಾದದ್ದಾಯ್ತು. ಈಗ ನಾನು ಬಂದಿದ್ದೇನೆ. ಆದಿತ್ಯ ನಿನ್ನ ಯುದ್ಧ ಹೊರಬಂದೆ.
ಬಾ ನೋಡೋಣ ಬಾರು.
ಭಗಿನಿ ಬೇಡಿದ ನಿನಗೆ
ಹಾಗೆ
ಮೊದಲೇ ಜಗಳ ಲೇಸಲ್ಲೆಂದು
ಮೊದಲೇ ಜಗಳ ಲೇಸಲ್ಲವೆಂದು
ಕೇಳದೆ ಹಗರಣವ ಗೈದೆಯ
ಕೇಳದೆ ಹಗರಣವ ಕೈದೆಯೋ
ಹೊರಗಿದೆಯಾ?
ಹೊರಗಿದೆಯ ಎಲ್ಲ ದೊಡ್ಡ.
ಎಂದ ದಡ್ಡ ಎಂದ ದಡ್ಡ ನೀ ನೋಡಿದೆಯ?
ಅಯ್ಯೋ ಅಕ್ಕ, ಸತ್ತೆ.
ಯಾವ ಹೊತ್ತಿಗೆ ಎಷ್ಟು ಮಾತಾಡಬೇಕು ಅಂತಿಲ್ಲ, ಎಲ್ಲ ಕಂಠಪಾಠ ಮಾಡಿದ ಬಂದು ಮಾತನಾಡು.
ಅನುಸರಣೆ ಅನುಸರಣೆ ನಿನ್ನದು.
ಯಾರದ್ದು? ಎಲ್ಲಿ ಎಲ್ಲಿ ನಾನೇ ನೋಡಿದೆ ಮಾತಲ್ಲ.
ಹಾ, ಈಗ ಅಲ್ಲಿ ಅಲ್ಲಿ ನಮ್ಮ ಮಾತಾಡಿದ್ದು. ಹಾ
ಬಗೆನೆ ಬೇಡ ನಿನಗೆ, ಆಗಲೇ ಬೇಡ, ಯುದ್ಧ ಮಾಡುದು ಬೇಡ, ಹೋಗು ಅಂತ. ಇದು ಪ್ರಸಂಗ ಯಾವುದು?
ಹಾ
ದ್ರೌಪದಿ ಪ್ರತಾಪ, ಸುಭದ್ರಾ ಪ್ರತಾಪ ಅಲ್ಲ ಇದು.
ಅಯ್ಯೋ, ನನ್ನ ಹೆಸರಲ್ಲಿ ಕಳಿಸ್ಲಿಲ್ಲ ಅವ್ರು. ನೀನು ಹೋಗಿ ಹೊಡಿ ಅಂತ ಅಷ್ಟೇ ಹೇಳಿದ್ರು. ನಿನ್ನ ಹೆಸರು ತೆಗೆದು ಬರುದಿಲ್ಲ ಅವ್ರು. ಹಾ, ಹೌದು, ತಪ್ಪಾಯ್ತಕ್ಕ.
ಅದಕ್ಕೆ ಹೇಳುವುದು ಬರುವಾಗ ಒಟ್ಟು ಬರುವುದಲ್ಲ ಅಂತ.
ಹಾ ಹಾ,
ಇನ್ನು ಗಂಡನ ಬುದ್ಧಿ ಗೊತ್ತಿಲ್ವೇನೆ?
ಗಂಡ ಒತ್ತಿ ಕಳಿಸಿದ್ರೆ ನಾನು ಒಟ್ಟು ಬಂದ್ಬಿಟ್ಟೆ.
ಅದೇ ಹೇಳಿದಲ್ಲ, ಸ್ವಚ್ಛಾಂಗಿದ, ಅದಕ್ಕೆ ಹೇಳಿದ್ದು.
ಹಾ
ಹೌದಾ ಬಸವ? ಹೌದು. ಇಲ್ಲೋ ಬಸವ? ಇಲ್ಲ.
ನನ್ನ ಗಂಡನೇ ಬಸವ ಈಗ.
ನಿನ್ನ ಮುಖ ನೋಡುವ ಗೊತ್ತಾಗುದಿಲ್ವ ಏನು ಮುಗ್ಧತೆ ಕಾಣುತ್ತದೆ ಅದರಲ್ಲಿ.
ಏನ ಆದ್ರೂ ಹೊಡೆಯೋದು ಬಿಡ್ಲಿಲ್ಲ ನೀನು ಅಕ್ಕ.
ಹೆಚ್ಚು ಹೊಡೆಯಲಿಲ್ಲ. ಯಾಕೆ?
ಯಾಕೆ?
ಮುಖ ತಡೆಯಾಗಿ ಬರುವುದು.
ಹಾ ಹ್ಮ್ ಹಾ ಹಾ ಹಾ,
ಕೆಲವರಲ್ಲಿ ಸ್ವಭಾವ ಉಂಟು, ಇವತ್ತು ಹೊಡೆಯಬೇಕು, ಬಡಿಯಬೇಕು, ಬೈಬೇಕೆನ್ನುವ ಹಾಗೆ ಬರುವುದು. ಮುಖ ನೋಡುವಾಗ ಮನಸ್ಸೇ ಬರುವುದಿಲ್ಲ. ಕೆಲವರಿಗೆಲ್ಲ ಅನುಭವ ಆಗಿರ್ಬೇಕು ಹಾಗೆ.
ಸತ್ತೋಗ್ಲಿ. ನಂಗೆ ನಿನ್ನ ಮುಖ ನೋಡಿದಾಗ ಹಾಗೆ ಅನಿಸ್ತಾ ಇಲ್ಲ.
ಯಾರು ಸತ್ತು ಹೋಗ್ಲಿಕ್ಕೆ, ಯಾರು ಸತ್ತು ಹೋಗ್ಲಿಕ್ಕೆ?
ಅಲ್ಲಲ್ಲ ವಿಷಯ. ಹಾ ಹಾ, ಏನಕ್ಕ ಈಗ ಮನೆಗೆ ಹೋಗುವ?
ಇದು ಸಾರಿ ಹೇಳ್ತಾ ಇದ್ದೇನೆ. ನೋವಾಯ್ತಾ? ಒಳಗೆ ಹೋಗಿ ಸ್ವಲ್ಪ ಎಣ್ಣೆ ತಗೋ.
ಹಾ, ನೀನು ಬಾ. ಅಯ್ಯೋ
ಅಥವಾ ಅಲ್ಲಿ ಜೋರ್ದಾಗಿರ್ಬೇಕು, ಅಲ್ಲಿಗೆ ಎಣ್ಣೆ ಹಚ್ಚಾಯ್ತಾ?
ಆಯ್ತಕ್ಕ.
ಆಯ್ತು.
ಯಾರೊಡನು ಸುರಲಿ ಲಜ್ಜೆಯ ಯಾರಿದ ಪರಿಹರಿಸುವರು? ಯಾರೊಡನು ಸುರಲಿ ಲಜ್ಜೆಯ ಯಾರಿದ ಪರಿಹರಿಸುವರು?
ಮುರಾರಿಯೇ ನತ ಸಂಸಾರಿಯೇ,
ಮುರಾರಿಯ ನನ್ನ ಸಂಸಾರಿಯ ಭಾರತಿ ದಯದೋರಿ.
ಯಾರೊಡನು ತಿರಲಿ ಲಜ್ಜೆಯ ಯಾರಿದ ಪರಿಹರಿಸುವರು? ಮುರಾರಿಯೇ ನತ ಸಂಸಾರಿಯೇ ಭಾರತಿ ದಯೆದೋರಿ.
ಎಲ್ಲಿಪ್ಪೆಯು ಮಧುಸೂದನ ಪುಲ್ಲದಳಾಯತ ಲೋಚನ.
ಎಲ್ಲಿರುವೆಯೋ ಮಧುಸೂದನ ಪುಲ್ಲದಳಾಯತಲೋಚನ.
ತಲ್ಲಣಿಸುತ್ತಲಿಯ ರುಕ್ಮಿಣಿ ವಲ್ಲಭ ಬಾರೀಗ ಕೃಷ್ಣ.
ತಲ್ಲಣೆ ಸುತಲಿಹೆ ರುಕ್ಮಿಣಿ ವಲ್ಲಭ ಬಾರೀಗ ಕೃಷ್ಣ.
ಯಾರೊಡನು ಮುರಳಿ ಲಜ್ಜೆಯ ಯಾರಿನ ಪರಿಹರಿಸುವರು ಕೃಷ್ಣ.
ಕೃಷ್ಣ ಕೃಷ್ಣ, ಈಗ ನನ್ನ ತಪ್ಪಿನ ಅರಿವಾಯಿತು. ಕಾರ್ಯಕ್ಕೆ ತೊಡಗುವ ಮುನ್ನ ಸಕಲವೂ ಆದಂಥ ನನ್ನ ಅಣ್ಣನನ್ನು ಮರೆತೆ, ಅಣ್ಣನನ್ನು ಧ್ಯಾನಿಸುವುದನ್ನು ಮರೆತೆ, ದೇವ ದೇವೋತ್ತಮನನ್ನು ಮರೆತರೆ ಎಂಥವರಿಗೂ ಎಂಥ ದುಸ್ಥಿತಿ ಒದಗಿ ಬರ್ತದೆ ಎನ್ನುವುದಾಗಿ ದೇವರ ತಂಗಿಯಾದಂತಹ ನಾನೇ ಪ್ರಪಂಚಕ್ಕೆ ಸಾಕ್ಷಿಯಾಗಿ ಹೋದೆ. ಹೌದು, ಅಣ್ಣನನ್ನು ಬೇಡಿಕೊಳ್ಳದೆ ಈ ರೀತಿಯಾದಂಥ ದುಸ್ಥಿತಿ ಆದದ್ದು ಹೌದು. ಅಣ್ಣನಿಗೆ ಈ ವಿಚಾರವನ್ನು ಹೇಳಿದೆ ಅಂತಾದ್ರೆ ಖಂಡಿತ ನನ್ನನ್ನು ಕಾಪಾಡುವುದಕ್ಕೆ ಅಣ್ಣ ಬರ್ತಾನೆ. ಯಾರಿದ್ದಾರೆ ಅಣ್ಣನಿಗೂ ಸುದ್ದಿಯನ್ನು ಮುಟ್ಟಿಸುವವರು? ಯಾರಿದ್ದಾರೆ?
ಜಯ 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 ನಮೋ ನಾರಾಯಣ ನಾರಾಯಣ ಸತ್ಯ ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ ನಾರಾಯಣ.
ಓಹೋ ಸೌಭದ್ರೆ ನೀನೇ ತಗಳಲುವೆ, ಓಹೋ ಸೌಭದ್ರೆ ನೀನೇ ತಗಳಲುವೆ, ವರಸು ಚರಿತೆ ನಿರುಪಮ ಗಾತ್ರೆ ಮರುಗುವುದೇ ನೀದು ಸರಸಿ ಜನೇತ್ರೆಗೆ.
ಹೌದಮ್ಮ, ಇದೇನಿದ ಆಶ್ಚರ್ಯ!
ಸ್ವಾಮಿ,
ಅಂಬರ ಮಾರ್ಗದಲ್ಲಿ ಸಾಗಿ ಹೋಗುವಂತಹ ಹೊತ್ತಿಗೆ ಕುಂಬಿನಿಯತ್ತ ಒಮ್ಮೆ ದೃಷ್ಟಿ ಹಾಯಿಸಿ ನೋಡಿದಾಗ ರಣಕ್ಷೇತ್ರದಲ್ಲಿ ನೀನೋರ್ವಳೆ ಕಂಬನಿಯನ್ನು ಮಿಡಿಯುತ್ತಲಿದ್ದೀಯ.
ಹೌದು.
ಈ ಸ್ಥಿತಿ ಬರುವುದಕ್ಕೆ ಕಾರಣ ಏನು? ಏನಾಯ್ತಮ್ಮ?
ದೇವ
ಮುನಿಕುಲಾಧಿಪ ಕೇಳದೀಯ ವನಿತೆ ದ್ರೌಪದಿ ಗೆಲ್ಲಲು ತವಕದಿ ಮುನಿಯ ಮುನಿಕುಲಾಧಿಪ ಕೇಳು ಮುದದೊಳು.
ದೇವ, ನನಗೆ ಬಂದಂತಹ ಕಷ್ಟವನ್ನು ಆಲಿಸಬೇಕು.
ಏನು?
ಕಾರಣಾಂತರಗಳಿಂದಲಾಗಿ ಭೀಮಾರ್ಜುನರಿಗೆ ಯುದ್ಧವಾಯಿತು.
ಹ್ಮ್
ಸೋತಂತ ಭೀಮನ ಪಕ್ಷವನ್ನಂತ ನನ್ನ ಅಕ್ಕ ದ್ರೌಪದಿ ಯುದ್ಧಕ್ಕಾಗಿ ಬಂದಳು.
ಅ ಹ್ಮ್
ಸೋತಂತಹ ಅರ್ಜುನರು ನನ್ನನ್ನು ಯುದ್ಧಕ್ಕಾಗಿ ಕಳುಹಿಕೊಟ್ರು.
ಅ ಹ್ಮ್
ಆದ್ರೆ ಏನು ಮಾಡೋಣ ಸ್ವಾಮಿ, ನನಗೂ ಅಕ್ಕನಿಗೆ ಯುದ್ಧವಾಗುತ್ತಾ ಇರುವಂತಹ ಸಂದರ್ಭದಲ್ಲಿ ತಂಗಿ ಎನ್ನುವುದನ್ನು ನೋಡದೆ ಅಕ್ಕ ನನಗೆ ಪೆಟ್ಟನ್ನೇ ಕೊಟ್ಟು ಬಿಟ್ಲು.
ಅ ಹ್ಮ್ ಹೌದೇ?
ನಿನ್ನ ಪಕ್ಷವನ್ನಂತ ಯಾರು ಬರ್ತಾರೆ ಎನ್ನುವುದಾಗಿ ಗಟ್ಟಿಯಾಗಿ ಪ್ರಶ್ನೆ ಮಾಡಿದರು.
ಓಹೋ.
ಸ್ವಾಮಿ, ಹೆಣ್ಣಾದವಳಿಗೆ ಗಂಡನ ಮನೆಯಲ್ಲಿ ಕಷ್ಟ ಬಂತು ಅಂತಾದ್ರೆ ಒದಗುವುದಾದರೂ ಯಾರು?
ಹ್ಮ್ ಆ ಹ್ಮ್ ನಿಜ.
ತವರಿನವರೇ ಒದಗಬೇಕು. ನನ್ನ ಅಣ್ಣನೇನು ಸಾಮಾನ್ಯದವನೇ ಹೇಳಿ?
ಹ್ಮ್ ಹ್ಮ್
ದೇವ ದೇವೋತ್ತಮನು. ಅವನಿಗೆ ಒಂದು ವಿಚಾರ ಯಾರಾದರೂ ತಿಳಿಸಿದ್ರು ಅಂತಾದ್ರೆ ನನ್ನ ಪಕ್ಷವನ್ನಂತೂ ಅಣ್ಣ ಬರ್ತಿದ್ದ.
ಹಾ ಹಾ
ಈ ಯಾರನ್ನು ಕಳುಹುದು, ಯಾರು ಹೋಗುತ್ತಾರೆ ಅಂತಲೇ ಗೊತ್ತಾಗುತ್ತಾ ಇಲ್ಲ. ಏನು ಮಾಡಲಿ
ಮರುಗದಿರು ಸೌಭದ್ರೆ ನಿನ್ನಣ್ಣ ನಡೆಗೈದಿ ಬರದಿ ತವ ಕಷ್ಟವೋ ತಿಳುಯಿದು ಬಲಸೈತು
ಹೌದು
ಸಿರಿಯರಸನು ಕಳುಹಿಸುವೆ ನಿನಗೆ ತಪ್ಪೇನೆಂದವಳ ಸಂಭವಿಸಿ ಮುನಿಬಾ.
ಹೌದಮ್ಮ. ಸುಭದ್ರ, ದುಃಖಿಸುವಂತಹ ಅವಶ್ಯಕತೆ ಇಲ್ಲ.
ಸ್ವಾಮಿ?
ಸಮುದ್ರದ ಬಳಿಯಲ್ಲಿತ್ತು ಯಾರಾದ್ರೂ ನೀರಿಗಾಗಿ ಅಳ್ತಾರೇನೆ?
ಅಂದ್ರೆ
ಕರುಣಾಸಾಗರನಾದಂತಹ ನಿಮ್ಮ ಅಣ್ಣನಲ್ಲಿ ನಿನ್ನ ತಂಗಿಗೆ ಇಂತಹದ್ದೊಂದು ಸ್ಥಿತಿ ಒದಗಿದೆ ಅಂತ ಹೇಳಿದ್ರೆ ಖಂಡಿತವಾಗಿ ಇಲ್ಲಿವರೆಗಾಗಿ ಬಂದು ಅವ ನಿನಗೆ ಅನುಗ್ರಹಿಸ್ತಾನೆ.
ಹಾ ಬರ್ತಾನೆ. ಹೌದು, ನೀವು ಹೋಗಿ ಹೇಳ್ತೀರಾ?
ಚಿಂತಿಸಬೇಡ, ನಾನು ಹೋಗಿ ಹೇಳ್ತೇನೆ.
ಧನ್ಯೋಸ್ಮಿ.
ಮಾಮನು ಎತ್ತ ಗಮನವಿದು ಬಿತ್ತರಿಸೈ ಮುನಿಪೋತ್ತಮ ಗುಣಸಾರ. ಎತ್ತ ಗಮನವಿದು ಬಿತ್ತರಿಸೈ ಮುನಿಪೋತ್ತಮ ಗುಣಸಾರ. ಸುವಿಚಾರ ದಯದೂರ ಕೀರ್ತಿ ವಿಸ್ತಾರ. ಎತ್ತ ಗಮನವಿದು ಬಿತ್ತರಿಸೈ ಮುನಿಪೋತ್ತಮ ಗುಣಸಾರ.
ಆನಂದವಾಯಿತು.
ದೇವರೇ ವಂದಿಸಿಕೊಳ್ತಾ ಇದ್ದೇನೆ.
ನಮ್ಮ ಮಹಾನಾರದ ಮಹರ್ಷಿಗಳಿಗೆ ಮಹತಿಯ ವೀಣ ಸುನಾದವನ್ನು ಕೇಳುತ್ತಾ ಇದ್ದಾಗ ಅರ್ಥವಾಯಿತು, ಲೋಕ ಕಲ್ಯಾಣಾರ್ಥವಾಗಿ ತಮ್ಮನ್ನು ತಾವೇ ವಹಿಸುತ್ತಿರುವಂತಹ ನಾರದ ಮುನಿಗಳು ಬರ್ತಾ ಇದ್ದಾರೆ ಎನ್ನುವುದಾಗಿ.
ಹ್ಮ್ ಆ ಹ್ಮ್ ನಿಜ.
ನೀವಿಲ್ಲಿ ಬರುವುದೇನು ಹೊಸತಲ್ವೇ ಅಲ್ಲ.
ಆಹಾ.
ಮೊನ್ನೆ ಮೊನ್ನೆ ದಿನ ಬಂದು ಹೋದವರು ನೀವಿದ್ದೀರಿ.
ಹೌದು.
ನಿಮ್ಮ ಆಗಮನ ಬಹಳಷ್ಟು ಸಂತೋಷ.
ಆ
ಎತ್ತ ಗಮನ ಓ ಮುನಿಶ್ರೇಷ್ಠರೇ, ಸುವಿಚಾರ ನಿಮ್ಮಲ್ಲಿ ಉಂಟು.
ಓ ಆ
ಪ್ರಪಂಚದಲ್ಲಿ ಅನೇಕರು ವರವನ್ನು ಪಡೆದು ಅದು ಅವರ ಪಾಲಿಗೆ ಶಾಪವಾಗಿ ಅವರೆಲ್ಲ ಒಳಿದು ಹೋದರು.
ಹ್ಮ್ ಆ
ನಿಮಗೆ ಬಂದ ವರವನ್ನೇ ಸದುಪಯೋಗಪಡಿಸಿಕೊಂಡು ಲೋಕ ಕಲ್ಯಾಣಾರ್ಥವಾಗಿ ನೀವೆಲ್ಲ ಆಲೋಚನೆ ಮಾಡುತ್ತಾ ಇದ್ದವರು.
ಹ್ಮ್ ಹ್ಮ್ ಆ ಆ ಓ ದೇವ,
ಹೇಳಿ ಸ್ವಾಮಿ, ಪ್ರಪಂಚದ ಆಗು ಹೋಗುಗಳಲ್ಲಿ ಏನುಂಟು ವಿಶೇಷತೆ?
ಕೇಳು ಕೃಷ್ಣನ ಪೇಳುವ ನುಡಿಯ, ಕೇಳು ಕೃಷ್ಣನ ಪೇಳುವ ನುಡಿಯ, ತಾಳಿದಯವ ಕರುಣಾಳು ಎನ್ನೊಡೆಯ. ಕೇಳು ಕೃಷ್ಣನ ಪೇಳುವ ನುಡಿಯ.
ಓ ದೇವಾ, ಸುವಿಚಾರ ಏನುಂಟು ಎನ್ನುವುದಾಗಿ ಕೇಳ್ತಾ ಇದ್ದೀರಿ.
ಆ ಹೌದು.
ಇದು ಸುವಿಚಾರ ಅಂತ ಹೇಳುವುದಕ್ಕಿಂತ ಮನಸ್ಸಿಗೆ ಬೇಸರ ತರುವಂತಹ ಸಂಗತಿಯೇ.
ಆ ಯಾವ ಸಂಗತಿ?
ಅದು ಈಗಾಗಲೇ ಮಹಾಭಾರತ ಹವವನ್ನು ಗೆದ್ದವರು ಯಾರೆನ್ನುವಂತಹ ಪ್ರಶ್ನೆ ಎನ್ನುವುದು ಧರ್ಮನಂದನನ್ನ ಕಾಡಿತಂತೆ.
ಆ ಆ ಆ ಪ್ರಶ್ನೆ ಅವನಲ್ಲಿ ಹುಟ್ಟಬಾರದಿತ್ತು.
ಹೌದು.
ಹುಟ್ಟಿದರೂ ಅದಕ್ಕೆ ಸರಿಯಾಗಿ ಒಂದು ಉಪಶಮನ ನಾವಿಬ್ಬರು ಮಾಡಿದ್ದೇವಲ್ವಾ?
ಹೌದು.
ಆ ಹ್ಮ್
ಆದರೂ ಕೂಡ ಮೊನ್ನೆ ದಿವಸ ಸಭೆಯಲ್ಲಿ ನಡೆದಂತಹ ಘಟನೆ, ಈ ವಿಚಾರವನ್ನ ಸಭೆಯಲ್ಲಿ ಧರ್ಮರಾಯ ಪ್ರಸ್ತಾಪಿಸಿದಂತಹ ಕಾಲಕ್ಕೆ ಭೀಮ ಹೇಳಿದಂತೆ ತಾನು ಗೆದ್ದದ್ದು ಎನ್ನುವ ಹಾಗೆ
ಆ ಆ ಇದು ಇತ್ಯರ್ಥ ಆದ ಮೇಲೆ ಮತ್ತಾದಂತ ಪ್ರಕರಣ.
ಮತ್ತೆ ಆದಂತಹ ಪ್ರಕರಣ.
ಆಹಾ ಆ
ಆಮೇಲೆ ಅದಕ್ಕೆ ಭೀಮ ಅರ್ಜುನ ಸುಮ್ಮನಿರ್ತಾನ, ಆತ ಹೇಳಿದಂತೆ ನಾನು ಗೆದ್ದದ್ದು ಎನ್ನುವುದಾಗಿ.
ಹ್ಮ್ ಹ್ಮ್ ಹ್ಮ್
ಈ ಮಾತೆನ್ನುವುದು ವಾದಕ್ಕೆ ತಿರುಗಿ ಅದರ ಪರಿಣಾಮ ಎನ್ನುವುದು ಯುದ್ಧದಲ್ಲಿ ಭೀಮ ಸೋತನಂತೆ.
ಆ ಆ ಭೀಮ ಸೋತಿದ್ದ ಪರಿಣಾಮ ಆ
ಹೌದು, ಭೀಮ ಸುಮ್ಮನೆ ಉಳಿಲಿಲ್ಲ. ತನ್ನ ಹೆಂಡತಿಯಾದಂತಹ ದ್ರೌಪದಿಯನ್ನ ಕರೆದಂತೆ ಹೋಗು ದುರವನ್ನ ಮಾಡು ಎನ್ನುವ ಹಾಗೆ ಪಾರ್ಥನನ್ನು ಸೋಲಿಸು ಅಂತ ಹೇಳಿದಂತೆ.
ಆ ಪಾಂಚಾಲಿ ಒಪ್ಪಿದಳ?
ಒಪ್ಪಿದಳು.
ಆ
ಬಂದು ಅರ್ಜುನನನ್ನು ಸೋಲಿಸಿಯೂ ಆಯಿತು.
ಆಮೇಲೆ ಆ
ಅರ್ಜುನ ಸುಮ್ಮನೆ ಉಳಿದ್ನ? ತನ್ನ ಹೆಂಡತಿಯಾದಂತಹ ಸುಭದ್ರೆಯನ್ನ ಕರೆದು ದುರಕ್ಕೆ ಹೋಗು ಅಂತ ಹೇಳಿದ್ದಾನೆ.
ಕರೆದು ಆ
ಈಗ ಅಕ್ಕ ತಂಗಿಯರ ನಡುವೆ ದುರ ಎನ್ನುವುದು ನಡೆದಿದೆ.
ಆ ಆ
ಪರಿಣಾಮ ನಿಮ್ಮ ತಂಗಿ ಸುಭದ್ರೆ ರಣಕ್ಷೇತ್ರದಲ್ಲಿ ಕಣ್ಣೀರು ಬಿಡಿಯುತ್ತಲಿದ್ದಾಳೆ.
ಏನಾಡ್ತಾ ಇದ್ದೀರಿ ಸ್ವಾಮಿ?
ಏನು ಆಡಿದಿರಿ? ಏನು ಆಡಿದಿರಿ ಮೌನೀಂದ್ರರಿನ್? ಏನು ಆಡಿದಿರಿ ಮೌನೀಂದ್ರರಿನ್? ಏನು ಆಡಿದಿರಿ? ಆ ಆ ಆ ಆ ಆ ಆ ಮಾನವ ಕಚೇರಿ ತಾನಿದು ಶಿವ ಶಿವ. ಮಾನಸ ಕಚೇರಿ ತಾನಿದು ಶಿವ ಶಿವ. ಏನ ಆಡಿದಿರಿ? ಮನಸ ಕಚೇರಿ ಕಚೇರಿ ತಾನಿದು ಶಿವ ಶಿವ. ಏನ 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 ಆಡಿದಿರಿ ಮುನೀಂದ್ರರಿ? ಏನ ಆಡಿದಿರಿ? ಏನ ಆಡಿದಿರಿ?
ನಿಮ್ಮ ಮಾತು ಸತ್ಯವೇ?
ಹೌದು ದೇವ.
ಮತ್ತೆ ಆರಂಭವಾಯ್ತಾ? ಬರುವಾಗ ಸೂಚನೆ ಕೊಟ್ಟೆ ಬಂದಿದ್ದೇನೆ, ಯಾವ ಕಾರಣಕ್ಕೂ ಒಟ್ಟಾಗಿ ನೀವು ಕುರುಕ್ಷೇತ್ರವನ್ನು ಸೇರಬಾರದು ಎನ್ನುವ ಸೂಚನೆ ಕೊಟ್ಟರು ಮತ್ತೆ ನಾನೇ ನಮ್ಮ ಅಹಂಭಾವನೆ ಇದು ಆಯ್ತು ಅಂತಾದ್ರೆ ಶಿವ ಶಿವ, ನನ್ನ ಸಹೋದರಿಗೆ ಸೋಲೆ.
ಆ ಹ್ಮ್ ಹಾ ಹ್ಮ್ ಆ ಆದ್ರೆ ಹೌದು.
ಯೋಚಿಸಬೇಡಿ ಸ್ವಾಮಿ, ಇದಕ್ಕೊಂದು ಸಂಪೂರ್ಣವಾಗಿ ಇತ್ಯರ್ಥವನ್ನು ನಾನೇ ಅನುಗ್ರಹಿಸುತ್ತೇನೆ, ನಿಶ್ಚಿಂತರಾಗಿ.
ಹ್ಮ್ ಹಾ ಆಗಬಹುದು.
ಹೇಳಬೇಕಾದವರಿದ್ದಾರಲ್ಲ, ಅವರನ್ನೇ ಕಾಣ್.
ಇನಿತು ವೈಭವದಿಂದ ರಾಮನ.